ರಾಜರೋರ್ವರಿಗೆ ಬೆಳ್ಳಂಬೆಳಗ್ಗೆ ಎದ್ದ ತಕ್ಷಣ ದಿನಾಲು ಸೂರ್ಯೋದಯವನ್ನು ನೋಡೋದು ಅಭ್ಯಾಸ. ಅದೇ ರೀತಿ ಒಂದಿನ ಬೆಳಗ್ಗೆ ಸೂರ್ಯೋದಯ ನೋಡುವ ಬದಲು ಒಬ್ಬ ಭಿಕ್ಷುಕನನ್ನು ನೋಡಿಬಿಡ್ತಾರೆ ರಾಜ. ಹೋಗಿ ಹೋಗಿ ಎದ್ದ ತಕ್ಷಣ ಇವನ ಮುಖ ನೋಡಿಬಿಟ್ಟನಲ್ಲ ಅಂತ ಸಿಟ್ಟಲ್ಲೇ ಹಿಂತಿರುಗ್ತಾರೆ ರಾಜ. ಹಿಂತಿರುಗುವ ವೇಗದಲ್ಲಿ ಪಕ್ಕದಲ್ಲೇ ಇದ್ದ ಕಂಬಕ್ಕೆ ಹಣೆ ತಾಕಿ ರಕ್ತ ಚಿಮ್ಮುತ್ತೆ. ರಾಜನಿಗೆ ಸಿಟ್ಟು ಇನ್ನೂ ಸ್ವಲ್ಪ ನೆತ್ತಿಗೇರಿ ಭಿಕ್ಷುಕನನ್ನು ಎಳೆದುಕೊಂಡು ಬರುವಂತೆ ಆಜ್ಞೆ ಮಾಡುತ್ತಾರೆ. ರಾಜ್ಯಸಭೆ ಸೇರುತ್ತೆ. ತನ್ನ ಹಣೆಗೆ ಗಾಯಕ್ಕೆ ಕಾರಣವಾದ ಭಿಕ್ಷುಕನನ್ನು ನೇಣುಗಂಬಕ್ಕೆ ಏರಿಸುವಂತೆ ರಾಜ ಹೇಳ್ತಾರೆ. ಅದಕ್ಕೆ ಪ್ರತಿಯಾಗಿ ಭಿಕ್ಷುಕನು ಸ್ವಲ್ಪವೂ ವಿಚಲಿತನಾಗದೆ ಗಳಗಳನೆ ನಗ್ತಾನೆ. ಸಭೆಯಲ್ಲಿ ಎಲ್ಲರೂ ಆಶ್ಚರ್ಯವಾಗಿ ನೋಡ್ತಾರೆ. ರಾಜನಿಗೆ ಸಿಟ್ಟು ಇನ್ನೂ ಹೆಚ್ಚಾಯಿತು. ಅರಸನೇ, ಬೆಳಗ್ಗೆ ಎದ್ದ ತಕ್ಷಣ ನೀವು ನನ್ನ ಮುಖ ನೋಡಿದ್ದಕ್ಕೆ ಕೇವಲ ನಿಮಗೆ ಹಣೆಗೆ ಗಾಯವಾಗಿ ರಕ್ತ ಬಂದಿದೆ. ಆದರೆ ಇಂದು ಬೆಳಗ್ಗೆ ನಾನು ನಿಮ್ಮ ಮುಖ ನೋಡಿದ್ದಕ್ಕೆ ನನ್ನ ತಲೆಯೇ ಹೋಗ್ತಿದೆ. ಅದನ್ನು ಮನಸ್ಸಲ್ಲೇ ನೆನೆಸ್ಕೊಂಡ್ರೆ ನನಗೆ ನಗು ಬರ್ತಿದೆ ಅಂದ ಭಿಕ್ಷುಕ. ಇದನ್ನು ಕೇಳಿದ ರಾಜ ತಲೆ ತಗ್ಗಿಸಿದ ಮತ್ತು ಭಿಕ್ಷುಕನನ್ನು ಬಿಡುಗಡೆಗೊಳಿಸಿದ. ಸ್ನೇಹಿತರೆ, ನಮ್ಮ ಕೈಯಲ್ಲಿ ಅಧಿಕಾರ ಇದೆ ಅಂತ ಅದನ್ನು ದುರ್ಬಳಕೆ ಮಾಡಿಕೊಂಡರೆ ಅದಕ್ಕೆ ಅರ್ಥನೇ ಇಲ್ಲ. ಏನಂತೀರ?